ಅಧ್ಯಕ್ಷರು, ಮಾಜಿ ಉಪಾಧ್ಯಕ್ಷರು, ಮಾಜಿ ಸದಸ್ಯರುಗಳು, ಜೊತೆಗೆ ಗ್ರಾಮ ಪಂಚಾಯಿತಿ, ಹಾಲು ಉತ್ಪಾದಕರ ಸಂಘದ ಅಧ್ಯಕ್ಷರುಗಳು, ಅದ್ರ ಜೊತೆಗೆ ನಮ್ಮ DCC ಬ್ಯಾಂಕಿನ ಅಡಿಯಲ್ಲಿರ್ತಕ್ಕಂಥ ಎಲ್ಲ VSSನ ಅಧ್ಯಕ್ಷರು, ಪದಾಧಿಕಾರಿಗಳು, PLD bank, DAPCMS ಮತ್ತು ಮಾರುಕಟ್ಟೆ ಎಲ್ಲ ನಮ್ಮ ಪಕ್ಷದ ಹುದ್ದೆಯಲ್ಲಿ ಸ್ವೀಕರಿಸಿ ಇಲ್ಲಿವರೆಗೆ ಸೇವೆ ಸಲ್ಲಿಸ್ತಕ್ಕಂಥ ಪ್ರತಿಯೊಬ್ಬರೂ ಸಹ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ವಿಶೇಷವಾಗಿ ನಮಗೆಲ್ಲ ತಿಳಿದಿರುವಂತೆ ಏಪ್ರಿಲ್ ಮೇನಲ್ಲಿ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಚುನಾವಣೆ ಬರ್ತಾ ಇದ್ದಾವೆ. ಅದ್ರ ಜೊತೆಗೆ ಗ್ರಾಮ ಪಂಚಾಯತಿ ಚುನಾವಣೆಯನ್ನು ಸಹ ನಾವು ಎದುರಿಸಬೇಕಾಗಿದೆ. ಆ ಕಾರಣಕ್ಕೋಸ್ಕರವಾಗಿ ಪಕ್ಷಕ್ಕೆ ಒಂದು ಬೂಸ್ಟ್ ಕೊಡಲು, ಒಂದು ಶಕ್ತಿ ನೀಡಲು, ಕಾರ್ಯಕರ್ತರನ್ನು ಹುರಿದುಂಬಿಸಲು ಸನ್ಮಾನ್ಯ ದೇವೇಗೌಡರ ಅಖಾಡಕ್ಕೆ ಇಳಿತಕ್ಕಂಥ ಕೆಲಸ ಮಾಡ್ತಿದ್ದಾರೆ. ಎಲ್ಲರೂ ಸಹ ಕೇಳ್ತಾ ಇದ್ರು, ಪಕ್ಷದ ಕಾರ್ಯಕ್ರಮಗಳಿಲ್ಲ, ಪಕ್ಷದ ಬೇರೆ ಬೇರೆ ಎಲ್ಲ ಬಂದ್ಕೊಂಡು ಇಲ್ಲೇನೆ ದೇವೇಗೌಡರಿಗೆ ಮತ್ತು ಜಾತ್ಯತೀತ ಜನತಾದಳಕ್ಕೆ ರೇವಣ್ಣವರಿಗೆ ಸಡ್ಡೊಡಿಬೇಕು ಅಂತ ಅನೇಕ ಸಮಾವೇಶಗಳನ್ನು ಸಹ ಮಾಡಿದ್ರು. ಆದರೆ ಒಂದು ತಿಳ್ಕೊಳ್ಳಿ, ಯಾರೇನೇ ಸಮಾವೇಶ ಮಾಡಿದ್ರು ಸಹ ಈ ಜಿಲ್ಲೆ ಜಾತ್ಯತೀತ ಜನತಾದಳದ ಒಂದು ಕಾರ್ಯಕರ್ತರ ಪಡೆ ಇರ್ತಕ್ಕಂಥದ್ದು ಗಟ್ಟಿಯಾದಂಥ ಒಂದು ನೆಲ. ಅದರಲ್ಲೂ ವಿಶೇಷವಾಗಿ ದೇವೇಗೌಡರ ಜನ್ಮಸ್ಥಳನೂ ಹೌದು, ಕಾರ್ಯಕ್ಷೇತ್ರನೂ ಹೌದು. ಇಂಥ ಒಂದು ಇದರಲ್ಲಿ ಯಾರೂ ಸಹ ನಮ್ಮ ಪಕ್ಷಕ್ಕೆ ಸವಾಲು ಒಡ್ಲಿಕ್ಕೆ ಆಗಲ್ಲ. ಆ ರೀತಿ ತೆರನಾಗಿ ನಮ್ಮ ಬೂತ್ ಮಟ್ಟದಿಂದಲೂ ಸಹ ಒಂದು ಕಾರ್ಯಕರ್ತರ ಪಡೆ ಸಿದ್ಧಗೊಳ್ತಾ ಇದೆ. ಅವರೆಲ್ಲರೂ ಸಹ ಉದ್ಯಮಿಸಿ ಮತ್ತೆ ಪುನಃ ಜನಮಾನಸದಲ್ಲಿ ನಾವು ಮಾಡಿರ್ತಕ್ಕಂಥ ಕೆಲಸಗಳು, ರೇವಣ್ಣವರು ಈ ತಾಲೂಕಿಗೆ, ಈ ಜಿಲ್ಲೆಗೆ ಕೊಟ್ಟಂಥ ಕಾರ್ಯಗಳು, ಅದ್ರ ಜೊತೆಗೆ ದೇವೇಗೌಡರಿದ್ದಂಥ ಸಂದರ್ಭದಲ್ಲಿ ಅವರು ಪ್ರಧಾನಿಯಾಗಿ, ಮುಖ್ಯಮಂತ್ರಿಯಾಗಿ, ಜೊತೆಗೆ NDA ಜೊತೆ ಮೈತ್ರಿ ಮಾಡಿಕೊಂಡು ಮಾನ್ಯ ಮೋದಿಯವರ ವಿಶ್ವಾಸದೊಂದಿಗೆ ಈ ರಾಜ್ಯಕ್ಕೆ, ಈ ಜಿಲ್ಲೆಗೆ ತಂದಿರತಕ್ಕಂಥ ಕೆಲಸ ಕಾರ್ಯಗಳು ಎಲ್ಲವೂ ಸಹ ಕೈ ಹಿಡಿತವೆ. ಜನರಲ್ಲಿ ಹುಮ್ಮಸ್ಸು ಕಡಿಮೆ ಆಗಿಲ್ಲ. ಅನೇಕ ಜನ ಅನೇಕ ಷಡ್ಯಂತ್ರಗಳನ್ನು ಮಾಡಿ ರೇವಣ್ಣರ ಕುಟುಂಬನ ಮುಗಿಸ್ಬೇಕು ಅಂತ ಹೊರಟರು. ಖಂಡಿತ ಸಾಧ್ಯ ಇಲ್ಲ. ಜನಗಳ ಆಶೀರ್ವಾದ ಇರೋರಿಗೂ ಸಹ ನಮ್ಮ ಪಕ್ಷ ಗಟ್ಟಿಯಾಗಿರುತ್ತೆ. ಆ ಕಾರಣಕ್ಕೂ ಅದ್ರ ಜೊತೆಗೆ ನಂತರ ದಿನಗಳಲ್ಲಿ ದೇವೇಗೌಡರು ಈಗಾಗಲೇ ಅನೌನ್ಸ್ ಮಾಡಿದ್ದಾರೆ, ಡೇಟ್ ಫಿಕ್ಸ್ ಆಗಿಲ್ಲ. ಒಂದು ಹಾಸನದಲ್ಲಿ, ಇನ್ನೊಂದು ರಾಜ್ಯದ ಬೇರೆ ಕಡೆಯಲ್ಲಿ ಈ ಜನವರಿ ತಿಂಗಳಲ್ಲಿ ಒಂದು ಬೃಹತ್ ಪ್ರಮಾಣದ ಒಂದು ಕಾರ್ಯಕರ್ತರ ಒಂದು ಸಭೆಯನ್ನು ಕರಿಬೇಕು ಅಂತ ಅವರ ಒಂದು ಒತ್ತಾಸೆ ಏನಿದೆ, ಆ ನಿಟ್ಟಿನಲ್ಲಿ ನಾವೆಲ್ಲರೂ ಸಹ ಆ ಒಂದು ಸಭೆಯಲ್ಲಿ ಚರ್ಚೆ ಮಾಡಿ ಆ ನಿಟ್ಟಿನಲ್ಲಿ ನಾವೆಲ್ಲರೂ ಸಹ ಕೆಲಸ ಮಾಡಬೇಕಾಗಿದೆ. ಈ ಒಂದು ಕಾರ್ಯಕ್ರಮಕ್ಕೆ ತಾಲೂಕು, ಜಿಲ್ಲೆಯ ಎಲ್ಲರೂ ಸಹ ಅತ್ಯಧಿಕ ಪ್ರಮಾಣದಲ್ಲಿ 29 ಸೋಮವಾರ 11 ಗಂಟೆಗೆ ದಯಮಾಡಿ ಕಾರ್ಯಕರ್ತರು ಭಾಗವಹಿಸಿ ಸಭೆಯನ್ನು ಯಶಸ್ವಿಗೊಳಿಸಬೇಕು ಅಂತ ಕೇಳ್ಕೊಳ್ತಿದ್ದೇವೆ. ಜೊತೆಗೆ ನಂತರ ನಮ್ಮ ಹಾಸನ ಜಿಲ್ಲೆಗೆ ಬರ್ತಾ ಇದ್ದಾರೆ. ಆ ಕಾರಣಕ್ಕೋಸ್ಕರ ಅವ್ರು ಬರ್ತಕ್ಕಂಥ ಟೈಮಲ್ಲಿ ನಾವು ನಮ್ಮ ಬಾರ್ಡರಲ್ಲೇ ಅವರನ್ನು ಸ್ವಾಗತ ಮಾಡಿ ಕರ್ಕೊಂಡ್ಬರ್ತಕ್ಕಂಥ ಕೆಲಸ ನಾವೆಲ್ಲರೂ ಸಹ ಮಾಡ್ತೇವೆ ಅಂತ ಈ ಸಂದರ್ಭ ಹೇಳುತ್ತಾ, ಈ ಜೊತೆಗೆ ಈ ಒಂದು ಕಾರ್ಯಕ್ರಮ ನಂತರ ದಿನದ ಕಾರ್ಯಕ್ರಮದಲ್ಲಿ ತಮಗೆಲ್ಲ ಗೊತ್ತಿದೆ, ಮಾನ್ಯ HD Kumaraswamy ಅವರು ಮಾಜಿ ಮುಖ್ಯಮಂತ್ರಿಗಳು, ಭಾರಿ ಕೈಗಾರಿಕೆ ಮತ್ತು ಬಂದರು ಖಾತೆ, ಇದು ಉಕ್ಕು ಮತ್ತು ಕೈಗಾರಿಕೆ.